ಯುವ ಚಾನಲ್ 100 ಜನ ಬರ್ಲಿ, ಕಲ್ಲಂಗಡಿ ಸೌದಿಗೆ ಎಷ್ಟಾರ ತಿನ್ನಿಸ್ ಕಳಿಸ್ತೀನಿ.
ಹಾ. ಗಿಲ್ಲಿ ಗೆದ್ದು ಬಂದ್ರೆ ಜನಗಳಿಗೆ.
ಹೌದು. ಹಾ.
ಓ, ಎಂತ ಅಂದ್ರೆ ನೀವು ಫ್ರೀಯಾಗಿ ಕೊಟ್ಬಿಡ್ತೀರಾ?
ಫ್ರೀಯಾಗಿ, ದುಡ್ಡು ಬೇಡ.
ಹಾ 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 ಹಾ
ಈಗ ಸಿದ್ದರಾಮಯ್ಯ ಫ್ರೀ ಬಿಟ್ಟವನೆ, ಯಾಕೆ ಹೇಳು? ಗುದ್ದಾಡಿಕ. ನಮ್ದು ಹಂಗಲ್ಲ, ಹೊಟ್ಟೆ ತುಂಬ ಕಳಿಸ್ತಾ ಇರ್ದೆ.
ಅದು ಹೊಟ್ಟೆ ತುಂಬ್ತಾ ಇದಲ್ಲ 5,000ದಿಂದ.
ಏನಪ್ಪ, ನಿನ್ ದುಡ್ಡ ನೀನ್ ಹೆಂಡ್ತಿ ಕೊಟ್ರೆ ಆಗೋದದ?
ಅಯ್ಯೋ, ಈಗ ಆ ಸುದ್ದಿ ಬೇಡ. ಈಗ ನೀವು
ಬೆಳೆಯವ್ರೆಲ್ಲ ಬೆಂಗಳೂರು ಮೈಸೂರು ಸರ್ಕ ಬರ್ರೆ, ಇಲ್ಲಿ ಹೂವ ಕಟ್ಟವ್ರು ಯಾರು? ಕಳಕ ಬೆಳೆಯವ್ರು ಯಾರು? ಕಲ್ಲಂಗಡಿ ಬೆಳೆಯವ್ರು ಯಾರು?
ಹಾ ಹಾ
ಭತ್ತ ಬೆಳೆಯವ್ರು ಯಾರು? ನಾವೆಲ್ಲ ಬೆಳೆದ್ರೆ ಇಲ್ವಾ ಅಲ್ಲಿ ಬೆಂಗಳೂರು ಮೈಸೂರಲ್ಲಿ ಉಣ್ಣೋದು?
ಕುತ್ಕೊಂಡು ಉಣ್ಣೋದು.
ಹಾ.
ಹಾ, ಎಲ್ಲ ಇಲ್ಲೇ ಇಲ್ಲೇ ಅಲ್ಲೇ ಕುತ್ಕೊಬಿಟ್ರೆ ಹಾ
ಎಲ್ಲ ಬೆಂಗಳೂರಿಗೆ ಉಣ್ಣದ್ರ ನಾವೇನ್ ತಿನ್ನಮು, ಅವ್ರೇನ್ ತಿಂದರು?
ಹಾ ಹಾ ಅಂದ್ರೆ ರೈತರು ಇರ್ಬೇಕು ಅಂತೀರಾ?
ಹೌದು ಸರ್, ರೈತರು ಮಕ್ಕ ಇದ್ದೆ ಅವ್ರು ಬೆಳೆದ್ರೆ ಎಂತ ಸೀಮಂತರು ಅನ್ನನೇ ಉಣ್ಣೋದು.
ಹಾ
ಅವ್ರೇನ್ ತುಪ್ಪ ಏನೇ ಉಂಡ್ರು ಅನ್ನ ಉಣ್ಬೇಕು.
ಹಾ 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 ಏನೇ ಇದ್ರು ಇಲ್ಲಿಂದ ಹಳ್ಳಿಗಳಿಂದ ಹೋಗೋದು.
ಏನ್ ಚಿನ್ನ ತಿನ್ಕಂದನ, ದುಡ್ಡು ತಿನ್ಕಂದನ, ಏನು ಇಲ್ಲ.
ಹಾ ಹಾ ಹಾ
ರೈತರು ರೈತರಂಗೆ ಇರ್ಬೇಕು, ಅವ ರೈತರ ಮಕ್ಕ ಬೆಳಿಬೇಕು, ಅದು ಮೇನು.
ಹಾ ಬೆಳಿಬೇಕು. ಸರ್ ನಮಸ್ತೆ, ನಿಮ್ಮ ಹೆಸರು?
ಹೇಳಿ ಸರ್. ಸಿದ್ದರಾಜ್.
ಯಾವೂರವರು?
ನಾವು ಮಳವಳ್ಳಿ ಟೌನೆ.
ಏ ಸಖತ್ತ ಮಾತಾಡ್ತಾರೆ. ಗಿಲ್ಲಿ ನಟ ನಿಮ್ಮೂರವರು ಗೊತ್ತಾ?
ಹೌದು ಸರ್.
ಗಿಲ್ಲಿ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹೌದೌದು
ಈಗ ಬಿಗ್ ಬಾಸ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ನಮ್ದು ರೈತರ ಮಕ್ಕಳು ಎಲ್ಲ ಬೆಳ್ದಿ ಅಚ್ಕಡೆ ಬರ್ಲಿ.
ಹಾ
ನಮ್ಮ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ದಟ್ಪುರದವ್ರವ್ರು.
ಹ್ಮ್ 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 ಹಾ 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 ಈಗ ಗಿಲ್ಲಿ ಗೆಲ್ಬೇಕು ಅಂತ ನೀವ್ ಹೇಳ್ತಾ ಇದೀರಿ.
ಹೇಳಿ. ಹಾ.
ಅವನೇನು ಆಟ ಆಡಲ್ಲ, ಬರೀ ಕಾಮಿಡಿ ಮಾಡ್ಕೊಂಡು ನಿಂತವನೆ ಅಂತ ಎಲ್ಲರೂ ಕಾಮಿಡಿ ಟೇಕ್.
ಎಲ್ರು ಆಡಿದ್ರ ಟಿವಿ ನೋಡ್ತಿರ್ಲ್ವ ಅವರು?
ಹಾ ಹಾ ಹಾ
ಟಿವಿ ನೋಡ್ತಾ ಇರ್ತಾನೆ, ಕಾಮಿಡಿ ಆಡ್ತಿದಾರೋ ಆಟ ಆಡ್ತಿರೋ ಅವ್ರಿಗೂ ಗೊತ್ತಾನೆ.
ಕರೆಕ್ಟಾಗಿ ಹೇಳಿದೆ ನೋಡಿ, ಮಕ್ಕೊಡ್ದಂಗೆ.
ಹಾ
ನಮ್ಗೆ ಹೇಳ್ತಿದ್ರೆ ಅವ್ರಿಗೆ ಹೇಳ್ತಾರೆ, ನಮ್ಗೆ ಭಯ ಆಯ್ತದೆ. ಹಾ ಕರೆಕ್ಟ್.
ಸಾರ್, ಆ ತರ ನಮ್ಗೇನು ಗೊತ್ತಾ, ರೈತರು ಮಕ್ಕಳು ಬೆಳಿಬೇಕು.
ಹಾ ಹ್ಮ್ ಹ್ಮ್ ಹ್ಮ್
ಅವ್ರು ಯಾರಾಗಿರ್ಬೋದು ಯಾರಾಗಿರ್ಬೋದು, ನಮ್ಮ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ದಟ್ಪುರದವ್ರು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಅಂದ್ರೆ ಮಳವಳ್ಳಿ ಟೌನ್ ಇದ್ದಂಗೆ ಅವರು.
ಮಳವಳ್ಳಿ ಇದ್ದಂಗೆ.
ಬೆಳೀಲಿ ಬೆಳೀಲಿ ಬಿಡಿ.
ಹಾ ಹಾ ಹಾ
ಬಡವ್ರ ಮಕ್ಕ ರೈತರ ಮಕ್ಕ ಬೆಳ್ದಿ ಎಲ್ಲ ಶ್ರೀಮಂತರುಗಳೇ ಇರ್ಬೇಕಾ?
ಹ್ಮ್
ಬಡವರು ಬೆಳ್ದಿ ಅವ್ರು ಶ್ರೀಮಂತರಾಗ್ಲಿ, ನಮಗ್ ಸಂತೋಷ.
ಹಾ ಹ್ಮ್ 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 ಹಾ
ಇದ್ದಂಗೆ ಇರ್ಬಾರ್ದು. ಈಗ ಇವ್ರು ಯಜಮಾನ್ರು, ಹಳೆ ಹುಲಿ ಇವರು.
ಹಳೆ ಹುಲಿ, ಈಗ ಹೊಸ ಹುಲಿ ಒಳಗಡೆ ಇದೆ, ಮಗ.
ಹಾ, ಹೊಸ ಹುಲಿ ಮಗ.
ಹಾ ಹಾ ಈಗ ಅಣ್ಣ, ಈಗ ಬಿಗ್ ಬಾಸ್ ಅಲ್ಲಿ ಈ ಗಿಲ್ಲಿನ ತುಂಬಾ ಟಾರ್ಗೆಟ್ ಮಾಡ್ತಾವ್ರೆ. ಏನ್ ಟಾರ್ಗೆಟ್ ಮಾಡ್ತಾವ್ರೆ ಅಂತಂದ್ರೆ, ಇವ್ನ್ ಹೆಂಗಾದ್ರೂ ಮಾಡಿ ಹೊರಗಡೆ ಕಳಿಸ್ಬೇಕು ಅಂದ್ಬಿಟ್ಟು ಏನೇನೋ ಹೊಂಚಾಕ್ತಾರೆ. ಗಿಲ್ಲಿ ಹೆಂಗ್ ಗೆಲ್ಲಕ್ಕಾಗತ್ತೆ ಹಂಗಾದ್ರೆ?
ಸಾರ್ ಹಂಗಲ್ಲ, ಅವರು 10 ಜನ ಒಂದಾದ್ಮೇಲೆ ಎಷ್ಟು ಜನ ಬಂದ್ರು ಏನು ಆಗಲ್ಲ.
ಹಾ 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 ಹ್ಮ್ ಹ್ಮ್
ಒಗ್ಗಟ್ಟಾಗಿರ್ಬೇಕು. ಒಬ್ಬನ ಕೈಲಿ ನಾನು ಹೇಳ್ಬಿಟ್ರು ಆಗೋದಿಲ್ಲ, ಇನ್ನೊಬ್ಬ ಹೇಳಿದ್ರು ಆಗೋದಿಲ್ಲ.
ಹಾ
10 ಜನ ಒಗ್ಗಟ್ಟಾದ್ರೆ ಯಾವ ಮಗನ ಕೈಲೂ ಆಗಲ್ಲ, ಆಗಲ್ಲ.
ಯಾವ ಮಗನ್ ಕೈಲೂ ಆಗಲ್ಲ, ಮಂಡ್ಯದ ಮಾತಿದು. ಹಾ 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 ಅಂದ್ರೆ ಗಿಲ್ಲಿ ಒಂದ್ ಬನೀನ್ ಹಾಕೊಂಡು ನಾನು ಬಡವ ಅಂತ ತೋರ್ಸ್ಕೊಂಡು ಏನೋ ಗೆದ್ಕೋ ಹೋಗ್ ಬಂದಿದ್ಯಾ ಅಂತ ಹೇಳ್ತಾರೆ.
ಗೆದ್ದೇ ಗೆಲ್ತಾರೆ ಸಾರ್. ಅದ್ ಎಷ್ಟ ಇರ್ಲಿ ಏನೇ ಇರ್ಲಿ, ಒಂದು ಬಡ ಇದ್ದಂಗೆ ಗೆಲ್ಬೇಕು ಅಂತ ಒಂದ್ ಕರ್ತವ್ಯ
ಹಾ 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 ಹಾ
ಅದು. ನಾವು ಚೈನ್ ಹಾಕೊಂಡು ನಾವು ಚಿನ್ನ ಹಾಕೊಂಡು ಬೆಳೆದ್ರಲ್ಲ, ಬಡವನಂಗೆ ರೈತನಂಗೆ ಬೆಳಿಬೇಕು, ರೈತನಂಗೆ ಬೆಳಿಬೇಕು, ಉಳಿಸ್ಬೇಕು.
ಹಾ ಹಾ ಮೈಕ್ ಒಂದೇ ಕಡೆ ಇರ್ಲಿ ನೀವು ಮಾತಾಡುವಾಗ. ಹಾ, ರೈತನ್ ತನ ಉಳಿಸ್ಬೇಕು. ಹ್ಮ್ ಹ್ಮ್ ಹ್ಮ್
ಈಗ ಬೆಳೆಯವರೆಲ್ಲ ಬೆಂಗಳೂರು ಮೈಸೂರು ಸರ್ಕ ಬರ್ರೆ, ಇಲ್ಲಿ ಹೂವ ಕಟ್ಟವ್ರು ಯಾರು?
ಹ್ಮ್
ಕಳಕ ಬೆಳೆಯವ್ರು ಯಾರು? ಕಲ್ಲಂಗಡಿ ಬೆಳೆಯವ್ರು ಯಾರು?
ಹಾ ಹಾ
ಭತ್ತ ಬೆಳೆಯವ್ರು ಯಾರು? ನಾವೆಲ್ಲ ಬೆಳೆದ್ರೆ ಇಲ್ವಾ ಅಲ್ಲಿ ಬೆಂಗಳೂರು ಮೈಸೂರಲ್ಲಿ ಉಣ್ಣೋದು?
ಕುತ್ಕೊಂಡು ಉಣ್ಣೋದು.
ಹಾ.
ಹಾ, ಎಲ್ಲ ಇಲ್ಲೇ ಇಲ್ಲೇ ಅಲ್ಲೇ ಕುತ್ಕೊಬಿಟ್ರೆ.
ಎಲ್ಲ ಬೆಂಗಳೂರಿಗೆ ಉಣ್ಣದ್ರ ನಾವೇನ್ ತಿನ್ನಮು, ಅವ್ರೇನ್ ತಿಂದರು?
ಹಾ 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 ಅಂದ್ರೆ ರೈತರು ಇರ್ಬೇಕು ಅಂತೀರಾ?
ಹೌದು ಸರ್, ರೈತರು ಮಕ್ಕ ಇದ್ದೆ ಅವ್ರು ಬೆಳೆದ್ರೆ ಎಂತ ಸೀಮೆ ಅಂತರು ಅನ್ನನೇ ಉಣ್ಣೋದು. ಅವ್ರೇನ್ ತುಪ್ಪ ಏನೇ ಉಂಡ್ರು ಅನ್ನ ಉಣ್ಬೇಕು.
ಏನೇ ಇದ್ರು ಇಲ್ಲಿಂದ
ಏನ್ ಚಿನ್ನ ತಿನ್ಕಂದನ, ದುಡ್ಡು ತಿನ್ಕಂದನ, ಏನು ಇಲ್ಲ. ರೈತರು ರೈತರಂಗೆ ಇರ್ಬೇಕು. ಅವ ರೈತರ ಮಕ್ಕ ಬೆಳಿಬೇಕು.
ಬೆಳಿಬೇಕು.
ಅದು ಮೇನು.
ಆದ್ರೆ ರೈತರ ಮಕ್ಕ ಬೆಳಿಬೇಕು ಅಂತ ಅಂತೀರಾ, ಮಾತಿಗೆ ಮಾತ್ರ ರೈತ ರೈತ ಅನ್ನೋದು. ಒಂದು ಅಲ್ಲಿ ಕಾಂಪಿಟೇಷನ್ ಆದಾಗ ಅವನ್ನ ಕೇರೆ ಮಾಡ್ತಿಲ್ಲ, ಅವ್ನು ಚೆನ್ನಾಗಿ
ಅವ್ರು ಹೋದ್ರೆ ಸರ್ ಏನು ಗೊತ್ತಾ, ಅವ್ರ ಕೇರೆ ಮಾಡೋ ರೈತರು ಮನ್ಸ್ ಕೊಟ್ರೆ ಯಾವ್ರ ಏನು ಮಾಡ್ಕಕ್ಕಾಗೋದಿಲ್ಲ.
ಹಾ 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 ಹಾ
ರೈತರು ಒಗ್ಗಟ್ಟಾಗಿ ನಿಂತ್ಕೊಬಿಟ್ರೆ ಯಾವ MLAನು ಆಗೋದ್ರೆ ಯಾವ ಮಂಗ ಕೈಲೂ ಆಗೋದಿಲ್ಲ. ನಾವ್ ಬೆಳೆದ್ರೆ ಅವ್ರು ಹೋಗಿ ಊಟ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಹೂನಾರ ಬೆಳ್ದ ಹಾಕವ್ರೆ, ಹೂವ ನೀವು ಹೂನಾರ ಬೇಕು, ಅವ್ರು ಬೆಳೆದವ್ರ ಅವ್ರು ಹಾಕ್ತಿಲ್ಲ ಅಂದ್ರೆ ಏನ್ ತಗೋತೀರಿ?
ಗಿಲ್ಲಿನ ಮೋಸ ಮಾಡಿ ಕಳಪೆ ಅಂತ ಮಾಡಿದ್ರು, ಸುದೀಪ್ ಬಂದ ತಕ್ಷಣ ಒಪ್ಕೊಬಿಟ್ರು. ಅಂದ್ರೆ ಇಲ್ಲಿ ಎಲ್ಲರೂ ಪ್ಲಾನ್ ಮಾಡಿ ಅವನ್ನ ಹೊರಗಡೆ ಕಳಿಸ್ಬೇಕು ಅನ್ನೋದು ಏನೋ ನಡೆಸ್ತಾ ಇದಾರೆ ಹೊರಗಡೆ.
ಆ ತರ ಯಾಕೆ ಮಾಡಕ್ ಆಗದ ಸರ್? ಯಾಕೆಂದ್ರೆ ಅವ್ರ ಕಣ್ಣಾರ ಮುಂದೆ ನೋಡ್ತಾವ್ರ ಅವ್ರು ಟಿವಿಲಿ
ಹ್ಮ್ ಹ್ಮ್ ಹ್ಮ್
ನೋಡ್ತಾವ್ರ ತಾನೆ?
ಹೌದೌದು.
ಸಾವಿರಾರು ಜನ ಲಕ್ಷಾಂತರ ಜನ ನೋಡೇ ನೋಡ್ತಾವ್ರೆ.
ನೀವು ಹತ್ರದಿಂದ ಗಿಲ್ಲಿ ಅವ್ರು ನೋಡಿದೀರಾ?
ನೋಡಮೆ.
ನೋಡಿದಿರಿ. ಇಲ್ಲೂ ಈಗ ಅಲ್ಲೇ ಟಿವಿಲಿ ಹೆಂಗ್ ತೋರಿಸ್ತಾರೆ, ಇಲ್ಲೂ ಹಂಗೆ ಇದ್ದದ್ದು.
ಸರ್, ಟಿವಿಲಿ ಅಂದ್ರೆ ಡೆಕೋರೇಷನ್ ಅದೇ, ಇಲ್ಲಿ ರೋಡಲ್ಲಿ ಏನ್ ಡೆಕೋರೇಷನ್ ಇದೆ?
ಈ ಹೂ ಮಾಡೋರೆಲ್ಲ ಡೆಕೋರೇಷನ್ ಮಾಡಿಸ್ಬಿಡ್ತಾರೆ ಹೂ ಕೊಟ್ಟು.
ಮತ್ತ ಹಂಗೆ ಸರ್, ಅಷ್ಟೇ ಅಷ್ಟೇ.
ಅಷ್ಟೇ ಇರುತ್ತೆ. ಅಂದ್ರೆ ಅವ್ನು ನಾರ್ಮಲ್ ಆಗೇ ಇರೋದು.
ಹೌದು.
ನಾರ್ಮಲ್ ಆಗಿ ಇರೋದು.
ಅವಂತ ದುರಂಕಾರ ಎಲ್ಲ ಏನಿಲ್ಲ.
ಹಾ ಹಾ
ಒಬ್ಬ ಬಡವ ರೈತರ ಮಗ ಇದಂಗ ಅವನೇ. ಅಷ್ಟೇ ಮೇನು.
ಅಷ್ಟೇ ಮೇನ್, ಅದಕ್ಕೋಸ್ಕರ ಗೆಲ್ಬೇಕು ಅಂತ ಹೇಳ್ತೀರಿ.
ಗೆಲ್ಲಿ. ಯಾರು ಅವ್ರ ಇವ್ರು ಅಂತಿಲ್ಲ ಸರ್, ನಮ್ಮ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ ದಡ್ಪುರದವರು. ಏನೋ ಒಂದ್ ನಟಕ್ ಹೋಗೋಣ, ಗೆಲ್ಲಿ ಅಂತ ನಮ್ಮ ಆಶೀರ್ವಾದ.
ಹಾ ಹಾ ಅಕಸ್ಮಾತ್ ಗಿಲ್ಲಿ ನಟ ಗೆದ್ರೆ ನಿಮ್ಗೆ ಏನು ಸೆಲೆಬ್ರೇಟ್ ಮಾಡ್ಬೇಕು, ಯಾವ ತರ?
ನಮ್ಗೇನ್ ಕೊಡೋದು ಬೇಡ ಸ್ವಾಮಿ ಅವರು.
ಅಲ್ಲ ಅಲ್ಲ, ನೀವ್ ಏನ್ ಮಾಡ್ಬೇಕು ಅನ್ಕೋತೀರ?
ಏನ್ ಮಾಡ್ಬೇಕು, ನಮ್ಮ ಅವನು ನಮ್ ಬಂದ್ರ ಇಲ್ಲಿ ನಮ್ಗೆ ಏನ್ ಮಾಡ್ಬೇಕು ಅವ್ನ ಕರ್ತವ್ಯ ಮಾಡೇ ಮಾಡ್ತೀವಿ.
ಕರ್ತವ್ಯ ಮಾಡ್ತೀರಾ? ಹಾ.
ಸನ್ಮಾನ ಹೂನಾರ ಹಾಕ್ತಿವಿ, ಒಂದ್ ಚಿಕ್ಕದಾಗ್ಬೇಕು ಒಂದ್ ದೊಡ್ಡನೇ ಹಾಕ್ತಿವಿ.
ದೊಡ್ಡದ್ನೇ.
ಪೇಟ ಹತ್ತೀವಿ. ಸನ್ಮಾನ ಮಾಡಿ ಕಳಿಸ್ತೀವಿ. ಅವ್ರು ಇವ್ರು ಅಂತೇನಿಲ್ಲ, ನಮ್ಮ ಮಂಡ್ಯ ಜಿಲ್ಲೆಯವ ಅಷ್ಟೇ.
ಹಾ ಹಾ ನಿಮ್ ಸ್ವಂತ ದುಡ್ಡು ಮೇಲೆ ಮಾಡಕ್ ನೀವು ready
ಹೌದು ಹೌದು ಹೌದು. ನೀನ್ ಕಂಡವ್ರ ಮನೆ ದುಡ್ಡು ಬೇಡ ನಮ್ಗೆ.
ಕಂಡವ್ರ ದುಡ್ಡು ಮನೆ, ಕಂಡವ್ರ ಮನೆ ದುಡ್ಡು ಬಳಸ್ತೀರಾ?
ಸ್ವಾಮಿ, ನಾವ್ ಗೇಯ್ಬೇಕು, ನಾವ್ ತಿನ್ಬೇಕು ಅಷ್ಟೇ.
ಹಾ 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 ಇದು ಮಂಡ್ಯದ ಒಂದು ಗತ್ತು.
ಹೌದು.
ಹ್ಮ್ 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 ಹ್ಮ್. ಅಣ್ಣ, ಅಕಸ್ಮಾತ್ ಈಗ ಒಂದು ಉದಾಹರಣೆಗೆ ಹೇಳ್ತೀನಿ, ಈಗ ಸುದೀಪ್ ಅವ್ರು ಒಳಗಡೆ ಹೋಗಿ ಹೇಳಿದ್ರೆ ಯಾರು ಕೇಳ್ತಾರಲ್ವಾ, ಎಲ್ಲಾರು ಕೇಳ್ಕೊತಾರೆ, ಸರಿ ತಪ್ಪನ ಕೇಳ್ತಾ ಇದಾರೆ.
ಹೌದು.
ಅದೇ ರೀತಿ ನೆಕ್ಸ್ಟ್ ವೀಕ್ ಏನಾದ್ರು ನಿಮ್ಮನ್ನ ಉದಾಹರಣೆಗೆ ಹೇಳ್ತಾ ಇರೋದು, ಬಿಗ್ ಬಾಸ್ ಒಳಗಡೆ ಕಳ್ಸಿದ್ರೆ ಯಾರ್ಯಾರು ಏನೇನ್ ಬುದ್ಧಿ ಹೇಳ್ತೀರಿ?
ಯಾರ ನಾವ್ ಒಳಕ್ ಹೋದ್ಮೇಲೆ ಅಮರ ಹೆಂಗಾರ ಹೇಳೋದೈತ.
ಅಲ್ಲ, ಅಣ್ಣ, ಫಸ್ಟ್ ಹೇಳಣ್ಣ.
ಹಂಗಲ್ಲ ಸ್ವಾಮಿ, ಇನ್ನು ಒಳಕ್ಕೆ ಹೋದ್ರೆ ಏನ್ ಹೇಳ್ಮ ನಾವು?
ಉದಾಹರಣೆ ನಾವ್ ಹೇಳ್ ಈಗ ಒಂದ್ ನಿಮಿಷ, ಈಗ ನಾನು ಇಂತಿಂತವ್ರ ಹೆಸರು ಹೇಳ್ತೀನಿ, ಅವ್ರು ಇದು ಇದು ಚೇಂಜ್ ಮಾಡ್ಬೇಕು, ಹಿಂಗಿರ್ಬೇಕು ಅನ್ನೋದು ಹೇಳ್ಬೇಕು. ಈಗ ಮೊದಲಿಗೆ ನೀವು ಒಳಗಡೆ ಹೋದ್ರಿ, ಹೋದ ತಕ್ಷಣ ರಿಷಾ ಹೊಡೆದಿದ್ಲಲ್ಲ ಹುಡುಗಿ, ಅವಳಿಗೆ ಏನ್ ಬುದ್ಧಿ ಹೇಳ್ತೀರಿ?
ಯಾಕ್ ಮಗ ಹಿಂಗ ಆಡ್ದ, ಏನು ಎತ್ತು ಅಂತ ಹೇಳ್ಬೋದು.
ನೀನ್ ಅಲ್ಲಲ್ಲ, ನೀನ್ ಯಾಕ್ ಮಗ ಅಂದ್ರೆ ನಿಮ್ನೆ ಕಂಪ್ಲೇಂಟ್ ಕೊಟ್ಬಿಡ.
ಆಮೇಲೆ ನೋಡ್ಕಮ್ಮ, ಕಂಪ್ಲೇಂಟ್.
ಫಸ್ಟ್ ನಮ್ ಕರ್ತವ್ಯ ಏನ್ ಮಾಡ್ಬೇಕು ಹಂಗ ಹೇಳ್ಬೇಕು.
ಅಲ್ಲಣ್ಣ, ಈಗ ನೀವು ಹೋಗಮ್ಮ ಬಾರಮ್ಮ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಕೆಲವ್ರಿಗೆ. ನೀ ಯಾಕೆ ಮಗ ಅಂದ್ಬಿಟ್ರೆ ಇದ್ಯಾವ್ದೋ ಮಗ ಗೀಗ ಅಂತ ಭಯ ಪಟ್ಕೊಂಡ್ಬಿಟ್ಟರು. ಹಾ, ಅವ್ರಿಗೆ ಆ ಬುದ್ಧಿ ಹೇಳ್ತೀರಾ? ಆಮೇಲೆ ನೆಕ್ಸ್ಟ್ ಇವ್ರು ಯಾರು, ಅಶ್ವಿನಿ ಗೌಡ ಅವ್ರಿಗೆ ಏನ್ ಹೇಳ್ತೀರಾ?
ಏನ್ ಹೇಳ್ಮಪ್ಪ, ಅವ್ರಿಗೊಂದ್ ಏನ್ ಬೇಕು ಹಂಗ ಹೇಳುದೈತೆ.
ಆಯ್ತು, ನೆಕ್ಸ್ಟ್ ಇದು ಯಾರಿಗೆ, ಧನುಷ್ಗೆ ಏನ್ ಹೇಳ್ತೀರಾ?
ಅದೇ ನಾವು ಒಳ್ಳೆ ರೀತಿಯಾಗಿ ಹೋಗಿ ಅದು ಇದು ಅಂಟಾಕದ್ ವ್ಯವಹಾರ ಬೇಡ ಅಂತ ಹೇಳ್ಬೋದು.
ಅಯ್ಯೋ, ಅಂಟಾಕುದು ಅಂದ್ರೆ ಅವ್ರಿಗೆ ಅರ್ಥ ಆಗೋದಿಲ್ಲ ಬೆಂಗಳೂರವ್ರಿಗೆ. ಈ ಗಿಲ್ಲಿಗೆ ಏನ್ ಹೇಳ್ತೀರಿ?
ಗಿಲ್ಲಿ ಅಂದ್ರೆ ಚೆನ್ನಾಗ್ ಆಡ್ತಿದ್ಯಾ, ಸಾವಿರಾರು ಜನ ನೋಡ್ತವ್ರೆ.
ಓ.
ಹೇಳ್ತೀರಿ ಒಂದು ಉದಾಹರಣೆ ಹೇಳು, ಇಲ್ಲೇ ನಮ್ಮ ಮಳವಳ್ಳಿ ಮಂಡ್ಯ ಜಿಲ್ಲೆ ಏನೋ ಒಂದು ಬೆಳಿಯಪ್ಪ ಅಂತ ಹೇಳ್ಬೋದು.
ಹಾ ಹಾ ಅಣ್ಣ, ನಿಮ್ಗೂ ಬಿಗ್ ಬಾಸ್ ಹೋಗ್ಬೇಕಂತ ಆಸೆ ಇದೆಯಾ?
ಸ್ವಾಮಿ, ಅಂತ ದೊಡ್ಡ ಸ್ಥಾನ ನಮ್ಗೆ ಬೇಡ.
ಹಾ ಹಾ
ನಾವ್ ಹೆಂಗೋ ಫುಟ್ಬಾಲ್ ಅಲ್ಲಿ ಗೇಯ್ಕಂದೊಮ್ಮೆ ಸಾಕು.
ಫುಟ್ಬಾಲ್ ಏನ್ ಕೆಲಸ ಮಾಡ್ತಾ ಇದೀರಣ್ಣ?
ನಮ್ದು ಕಲ್ಲಂಗಡಿ.
ಕಲ್ಲಂಗಡಿ. ನೀವು ಗಿಲ್ಲಿ ಏನ ಗೆದ್ ಬಂದ್ರು ಒಂದ್ ಅಷ್ಟ್ ಜನ ಕಲ್ಲಂಗಡಿ ಫ್ರೀಯಾಗಿ ಕೊಟ್ಬಿಡಿ.
ಸರ್, ಹಾ, ಕೊಡ್ಸೋಣ.
ಏನ್ ಮಾಡ್ತೀರಿ?
ಸ್ವಾಮಿ, 50 ಜನ 50 ಜನನೇ ಬರ್ಲಿ. ಕಲ್ಲಂಗಡಿ ಬೇಕಾ, ಸೌತೆಕಾಯಿ ಬೇಕಾ, ಅವತ್ತಿ ಇಟ್ಬಿಟ್ರೆ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಕ್ಕ, ಇರಕ್ಕ ಒಂದ್ ನಿಮಿಷ. ಈಗ ಅದೇ ಫಸ್ಟ್.
50 ಜನ 100, 50 ಜನ 100 ಜನ ಬರ್ಲಿ. ಕಲ್ಲಂಗಡಿ ಸೌದೆಗೆ ಎಷ್ಟಾರ ತಿನ್ನಿಸ್ ಕಳಿಸ್ತೀನಿ.
ಗಿಲ್ಲಿ ಗೆದ್ದು ಬಂದ್ರೆ?
ಹೌದು.
ಜನಗಳಿಗೆ?
ಹಾ.
ಓ, ಎಂತ ಅಂದ್ರೆ ನೀವು ಫ್ರೀಯಾಗಿ ಕೊಟ್ಬಿಡ್ತೀರಾ?
ಫ್ರೀಯಾಗಿ, ದುಡ್ಡು ಬೇಡ.
ಹಾ ಹಾ ಹಾ
ಈಗ ಸಿದ್ದರಾಮಯ್ಯ ಫ್ರೀ ಬಿಟ್ಟವನೆ. ಯಾಕೆ ಹೇಳು, ಗುದ್ದಾಡಿಕ. ಹಂಗಲ್ಲ, ಹೊಟ್ಟೆ ತುಂಬ ಕಳಿಸ್ತಾ ಇರ್ದೆ.
ಅದು ಹೊಟ್ಟೆ ತುಂಬ್ತಾ ಇದಲ್ಲ 5,000.
ಏನಪ್ಪ, ನಿನ್ ದುಡ್ಡ ನೀನ್ ಹೆಂಡ್ತಿ ಕೊಟ್ರೆ ಆಗೋದದ?
ಅಯ್ಯೋ, ಈಗ ಅಸತಿ ಬೇಡ. ಈಗ ನೀವು ಗಿಲ್ಲಿ ಗೆದ್ದು ಬಂದ್ರೆ, ಗಿಲ್ಲಿ ಗೆದ್ದು ಬಂದ್ರೆ ಸೌತೆಕಾಯಿ ಮತ್ತೆ ಕಲ್ಲಂಗಡಿ ಹಣ್ಣು.
ಎಲ್ಲ ಎಲ್ಲ ನಮ್ಮ ಐಟಮ್ ಏನ್ ಮಾಡ್ತೀವಿ ಎಲ್ಲಾನು ಫ್ರೀ.
ಬೋರ್ಡ್ ಹಾಕು, ಯಾರು ಬಂದವ್ರಿಗೆ.
ಎಲ್ಕ ಎಲ್ಕ.
ಇದುವರೆಗೂ ಅಣ್ಣ, ಇದುವರೆಗೂ ನಾವ್ ಎಲ್ಲೆಲ್ಲೋ ಮಾತಾಡ್ಸಿದೀವಿ, ಸನ್ಮಾನ ಮಾಡ್ತೀವಿ ಅದು ಇದು ಅಂತ ಹೇಳಿದ್ರ ಇರ್ಲಿ, ಅದು ಒಂದು. ಆದ್ರೆ ತಿನ್ನೋದಕ್ಕೆ ಕೊಡ್ತೀವಿ ಅಂತ ಹೇಳಿದ್ರಲ್ಲ, 50 ಜನ ಬಂದ್ರು ಕೂಡ ಕಲ್ಲಂಗಡಿ ಹಣ್ಣು ಸೌತೆಕಾಯಿ ಫ್ರೀ ಕೊಡ್ತೀರಾ?
ಓ.
ಅಪ್ಪ ಗಿಲ್ಲಿ ಗೆದ್ಬಪ್ಪ, ಮಳವಳ್ಳಿ ಅವ್ರಿಗೆಲ್ಲ ಒಂದಿನ ಹಣ್ಣು ಸಂಪ್ರದಾಯಕ್ಕೆ ಸಿಕ್ಲಿ.
ಒಳ್ಳೇದಲ್ಲಿ.
ಆಯ್ತಣ್ಣ, ಆಯ್ತು, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಣ್ಣ.
ಆಯ್ತು ಸರ್, ಆಯ್ತು ಸರ್,
ಇನ್ನೊಂದು ಅಣ್ಣ, ಇವಾಗ ಅಶ್ವಿನಿ ಗೌಡಗೆ ಹೋಗಮ್ಮಮ್ಮೋ ಅಂತ ಗಿಲ್ಲಿ ಹೇಳ್ದ ನಿನ್ನೆ. ಅವಳು ನನ್ನನ್ನು ಅವಮಾನಿಸ್ತಾ ಇದೀಯಾ ಅಂತ ಹೇಳ್ತಾಳೆ. ಹೋಗಮ್ಮಮ್ಮ ಅನ್ನೋದು ಅವಮಾನ ಮಾಡುತ್ತಾ ಪದ?
ಅಮ್ಮ ಅಲ್ವಾ ಸರ್ ಅದು? ಅವ್ರೇನು ಗೊತ್ತಾ, ಬೆಂಗಳೂರು ಸಿಟಿ ಅವ್ರಿಗೆ ಅಮ್ಮ ಯಾರು ಅವ್ವ ಯಾರು ಅಂತ ಗೊತ್ತಿಲ್ಲ. ಹೇಳ್ದಿ ಕೇಳಿ, ಅಮ್ಮ ಯಾರು ಅವ್ವ ಯಾರು ಅಂತ ಗೊತ್ತಿಲ್ಲ. ಈಗ ಅತ್ತೆನ ಅಮ್ಮ ಅಂತಾರೆ.
ಹಾ, ಅಯ್ಯೋ, ಹಾ, ಇಂಗ್ಲೀಷ್ ಅಲ್ಲಿ.
ಅಮ್ಮ ನಾಷ್ಟ ತತ್ತಿ, ನಾಷ್ಟ ಟಿಫನ್ಸು.
ಹಾ, ಟಿಪಾನ್ಸು.
ಟಿಫನ್ಸು.
ಟಿಫನ್ ಅಲ್ಲ, ಟಿಪಾನ್ಸು.
ಹಾ, ಟಿಫನ್ಸು.
ಹಾ ಹಾ
ಅಶ್ವಿನಿ ಗೌಡಗೆ ಹೋಗಮ್ಮಮ್ಮೋ ಅಂತ ಗಿಲ್ಲಿ ಹೇಳ್ದ ನಿನ್ನೆ. ಅವಳು ನನ್ನನ್ನು ಅವಮಾನಿಸ್ತಾ ಇದೀಯಾ ಅಂತ ಹೇಳ್ತಾಳೆ. ಹೋಗಮ್ಮಮ್ಮ ಅನ್ನೋದು ಅವಮಾನ ಮಾಡುತ್ತಾ ಪದ?
ಅಮ್ಮ ಅಲ್ವಾ ಸರ್ ಅದು? ಅವ್ರೇನು ಗೊತ್ತಾ, ಬೆಂಗಳೂರು ಸಿಟಿ ಅವ್ರಿಗೆ ಅಮ್ಮ ಯಾರು ಅವ್ವ ಯಾರು ಅಂತ ಗೊತ್ತಿಲ್ಲ.
ಹಾ
ಹೇಳ್ದಿ ಕೇಳಿ, ಅಮ್ಮ ಯಾರು ಅವ್ವ ಯಾರು ಅಂತ ಗೊತ್ತಿಲ್ಲ. ಈಗ ಅತ್ತೆನ ಅಮ್ಮ ಅಂತಾರೆ.
ಹಾ, ಅಯ್ಯೋ, ಹಾ, ಇಂಗ್ಲೀಷ್ ಅಲ್ಲಿ.
ಅಮ್ಮ ನಾಷ್ಟ ತತ್ತಿ, ನಾಷ್ಟ ಟಿಫನ್ಸು.
ಹಾ, ಟಿಪಾನ್ಸು.
ಟಿಫನ್ಸು.
ಟಿಫನ್ ಅಲ್ಲ, ಟಿಪಾನ್ಸು.
ಹಾ, ಟಿಫನ್ಸು.
ಹಾ ಹಾ ಅತ್ತೆನ ಅತ್ತೆ ಹಾ ಹಾ ಹಾ, ಟಿಫಿನ್, ಟೀ ತರಕ್ ಹೋಗು ಟಿಫಿನ್.
ನಾವ್ ಹಳ್ಳಿಯವ್ರ ಅಂದ್ರೆ ಟಿಫಿನ್ ಏನು ತಗೋಬವ್ವ ಅಂತಾರೆ.
ಹಾ, ಸಿಟಿಲಿ ಏನಂತಾರೆ? ಟಿಪಾನ್ಸು ಅಂದ್ರೆ ಅತ್ತೆನೂ ಅಮ್ಮ ಅಂತಾರೆ. ಅಮ್ಮನ
ಮಮ್ಮಿ.
ಮಮ್ಮಿ.
ಅಷ್ಟೇ.
ಅಂದ್ರೆ ಇಲ್ಲಿ ಅಂದ್ರೆ ಮೌಲ್ಯಗಳು ಗೊತ್ತಾಗ್ತಿಲ್ಲ ಸಿಟಿಲಿ.
ಯಾರು ಹೆಂಗಾರ ಅಂತ ಗೊತ್ತಿಲ್ಲ.
ಸಂಬಂಧಗಳು
ಈಗ ಅತ್ತೆನ ಬೆಂಗಳೂರು ಸಿಟಿ ಅತ್ತೆ ಅಂದಾರ ಕೇಳಿ ಫಸ್ಟ್.
ಹಾ ಹಾ ಹಾ
ಅಮ್ಮ ಬನ್ನಿ. ಅಷ್ಟೇ.
ಅಲ್ಲ, ತಪ್ಪೇನಿಲ್ಲ, ಅತ್ತೆನೂ ಕೂಡ ಅಮ್ಮನ್ ತರ ಕರೆ ತಪ್ಪಲ್ವಲ್ಲ?
ಅತ್ತೆನ ಅಮ್ಮ ತರ ಅಂದ್ರೆ ಸರ್, ಏನು ಗೊತ್ತಾ? ಅತ್ತೆ ಅತ್ತನೇ, ಅಮ್ಮ ಅಮ್ಮನೇ.
ಹಾ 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 ಅಂದ್ರೆ ಅಮ್ಮ ಅನ್ನೋದಕ್ಕೆ ಮಂಡ್ಯ ಜಾಗದಲ್ಲಿ ಒಂದು ಮೌಲ್ಯ ಇದೆ.
ಹೌದು.
ಹೋಗಮ್ಮ ಬಾರಮ್ಮ ಅನ್ನೋದು. ನೀವು ನಿಮ್ಮ ಮನೇಲಿ ಯಾರು ಕರಿತೀರ ಹಂಗೆ ಹೋಗಮ್ಮ ಬಾರಮ್ಮ ಅಂತ?
ನಮ್ದೇನ ನಮ್ಮ ಅದ್ಕೆ ಅತ್ಕೆ ಅಂತೀವಿ, ಅಕ್ಕನ ಅಕ್ಕ ಅಂತೀವಿ, ಅವ್ವನ ಅವ್ವ ಅಂತೀವಿ, ಅಮ್ಮನ ಅಮ್ಮ ಅಂತೀವಿ.
ಹಾ, ಹಾ. ಅಲ್ಲ, ಯಾರ ಸಿಕ್ದವ್ರಿಗೆ ಹೋಗಮ್ಮ ಬಾರಮ್ಮ ಅಂತ ಕರಿತೀರ ಇಲ್ವಾ ನೀವು?
ನಾವು ಬನ್ನಿ ಅಮ್ಮ, ಏನಾರು ತಿನ್ನೋರಿ ಅಂತೀವಿ.
ಹಾ ಹಾ.